ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಇಲ್ಲೇ ಕೂಡ್ಲಿಗಿ ತಾಲೂಕು ತಾಲೂಕು ಆಡಳಿತ ಸೌಧದ ಮಂದಿ ಇವತ್ತು ನಮ್ಮ ರೈತರು ಈ ಹೈದರಾಬಾದ್ ಕರ್ನಾಟಕದ ಬಗ್ಗೆ ಎಷ್ಟು ಅವ್ರು ನೊಂದಿದ್ದಾರೆ ಅಂಬೋದು ಅದ್ರ ಬಗ್ಗೆ ತಾವೇನು ಹೇಳ್ತಾರೆ ನೋಡೋಣ ಅಧಿಕಾರಿಗಳ ಬಗ್ಗೆ.
ನನ್ನ ಹೆಸರು ಪಂಪಾಪತಿ, ತಂದೆ ಗಂಗಪ್ಪ ಅಂತ. ನಾನು ಇದೇ ಕೂಡ್ಲಿಗಿ ಪಟ್ಟಣದ ವಾಸಿ. ನನ್ನ ಮಗಳಾಗಿರ್ತಕ್ಕಂಥ ಅನನ್ಯ ಇವರು ಹೈದರಾಬಾದ್ ಕರ್ನಾಟಕ ಅರ್ಜಿ ಸಲ್ಲಿಸಿದ್ದೆವು ಇಪ್ಪತ್ತನೇ ತಾರೀಕಿಗೆ. ನಾವು ಇಪ್ಪತ್ತನೇ ತಾರೀಕಿಗೆ ಅರ್ಜಿ ಸಲ್ಲಿಸಿದ್ರು ಸಹ ಈಗ ಅಲ್ಲಿರ್ತಕ್ಕಂಥ ಕಂದಾಯ ನಿರೀಕ್ಷಕರು, ವಿಲ ವಿಲೇಜ್ ಗ್ರಾಮ ಲೆಕ್ಕಾಧಿಕಾರಿಗಳು ಅದನ್ನು ನಮ್ಮ ಅರ್ಜಿಯನ್ನು ವಿನಾಕಾರಣಕ್ಕೆ ಆ ತಹಸೀಲ್ದಾರದಿಂದ ಅದನ್ನ ತಡ ಮಾಡಿ, ನಾನು ಇಪ್ಪತ್ತನೇ ತಾರೀಕಿಗೆ ಅರ್ಜಿ ಕೊಟ್ಟರೆ ಕೂಡ ಇಪ್ಪತ್ತ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕಿಗೆ ಅರ್ಜಿ ಕೊಟ್ಟಿರ್ತಕ್ಕಂಥ ಜನ ಜನರ ಅರ್ಜಿಗಳನ್ನು ಅವತ್ತೇ ರಿಪೋರ್ಟ್ ಹಾಕಿ, ಅವತ್ತೇ ಕೇಂದ್ರ ಸರ್ಕಾರ ರಿಪೋರ್ಟ್ ಹಾಕಿ, ಅವತ್ತೇ ಮಾನ್ಯ ಸಹಾಯಕ ಆಯುಕ್ತರಿಗೆ ತೊಗೊಂಡು ಕೊಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ, ನನಗೆ ಇವತ್ತು ಗೊತ್ತಾಯ್ತು. ಏನಂತಂದರೆ ಇಲ್ಲಿ ಮಧ್ಯವರ್ತಿಗಳ ಹಾವಳಿ, ಆಮೇಲೆ ನಾವು ಬ್ರೋಕರ್ ಮುಖಾಂತರ ಹೋಗಿದ್ರೆ ನಂದು ಕೂಡ ಒಂದೇ ದಿವಸದಾಗ ಹೋಗುತ್ತೆ, ಎರಡು ದಿವಸ ಹೋಗುತ್ತೆ ಅಂತ ಅನ್ಕೊಂಡಿದ್ವಿ. ನಿಜವಾಗ್ಲೂ ನಮಗೆ ಗೊತ್ತಿದ್ದಿಲ್ಲ. ಆದರೂ ಕೂಡ ಮೊನ್ನೆ ತಾನೇ ಕ ಕಂದಾಯ ಸಚಿವರಾಗಿರ್ತಕ್ಕಂಥ ಬೈರೇಗೌಡರು ಸರ್ ಬಂದು ಹೋದ್ರೆ ಬಂದು ಹೋಗಿ ಒಂದು ಅವತ್ತಿನ ದಿವಸ ಒಂದು ಒಂದು ವ್ಯವಸ್ಥಿತವಾಗಿ ಆಗುತ್ತೆ ಅಂತ ಅನ್ಕೊಂಡು ಆ ಒಂದು ದೃಷ್ಟಿಯಿಂದ ನಾನು ಲೂಸ್ ಬಿಟ್ಟೆ. ಇಲ್ಲದ್ರೆ ನಾನು ಕೂಡ ನನ್ನ ನನ್ನ ಮಕ್ಕಳ ಒಂದು ಭವಿಷ್ಯದ ಪ್ರಶ್ನೆ, ವಿದ್ಯಾಭ್ಯಾಸದ ಪ್ರಶ್ನೆ, ಹಂಗಾಗಿ ನಾನು ಕೂಡ ಆ ಬ್ರೋಕರ್ ಮುಖಾಂತರ ಇಂತಿಷ್ಟು ಹಣ ಅಂತ ಕೊಟ್ಟು ನಾನು ಮಾಡ್ಸಿಂತಿದ್ದೆ. ಇಲ್ಲಿ ಬ್ರೋಕರ್ ಮುಖಾಂತರ ಹೋಗಿ ದುಡ್ಡು ಕೊಟ್ಟರೆ ಮಾತ್ರ ಈ ತಾಲೂಕು ಆಫೀಸಲ್ಲಿ ಕೆಲಸ. ಹಂಗಾಗಿ ನಾನು ಮತ್ತೆ ಇವತ್ತು ನಮ್ಮ ವಾಲ್ಮೀಕಿ ಸಮಾಜದಿಂದ ಆ ಪ್ರತಿಭಟನೆ ಮಾಡಿ ಮಾನ್ಯ ತಹಸೀಲ್ದಾರಿಗೆ ನಾವು ಇವತ್ತೊಂದು ಮನವಿಯನ್ನು ಸಲ್ಲಿಸಿರುತ್ತೇವೆ. ವಿನಾಕಾರಣಕ್ಕೆ ನಮ್ಮ ಅರ್ಜಿಗಳನ್ನು ತಡ ಮಾಡ್ತಿದ್ದಾರೆ. ಅದಕ್ಕೋಸ್ಕರವಾಗಿ ಇನ್ನೊಂದು ಈ ಒಂದು ನಾವೊಂದು ಒಂದು ಹೇಳಿಕೆಯನ್ನು ಕೊಡ್ತೇವೆ. ಇನ್ನು ಮುಂದೆ ಆದರೂ ಕೂಡ ಈ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಮಧ್ಯವರ್ತಿಗಳ ಹಾವಳಿ ಹಾಗೂ ಈ ಒಂದು ಲಂಚದ ಒಂದು ಒಂದು ಪಿಡುಗನ್ನು ಇದನ್ನು ದೂರ ಮಾಡಿ ಈ ಒಂದು ಹಿಂದುಳಿದ ತಾಲೂಕಿರ್ತಕ್ಕಂಥ ಈ ನಮ್ಮ ಎಸ್ ಸಿ ಎಸ್ ಟಿ ಜನಕ್ಕೆ ಒಂದು ಒಳ್ಳೆಯದು ಮಾಡ್ತೀರಂತ ನನ್ನ ನಂಬಿಕೆ ಇಟ್ಟು ನನ್ನ ನಾಲ್ಕು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ತಾವೇನು ಹೇಳ್ತಾರೆ?
ಇಲ್ಲಿ ಕೂಡ್ಲಿಗಿಯಲ್ಲಿ ಏನಾಗಿದೆ ಅಂದ್ರೆ, ತಾಲೂಕು ಆಫೀಸಲ್ಲಿ ಸಾಮಾನ್ಯ ಜನಗಳು ಬಂದು ಅರ್ಜಿ ಕೊಡೋಕೆ ಹೋದ್ರೆ ನೆಟ್ವರ್ಕ್ ಇಲ್ಲ ಅಂತ ಹೇಳ್ತಾರೆ. ಅದೇ ಅವರು ಮಧ್ಯವರ್ತಿಗಳ ಮುಖಾಂತರ ಬಂದು ಅರ್ಜಿ ತಗೊಳೋದು ಏನಾಗುತ್ತಂದ್ರೆ, ಅವ್ರಿಗೆ ಸುಮಾರು ನಾಲ್ಕು ಗಂಟೆ ಮತ್ತು ಐದು ಗಂಟೆ ಹೊತ್ತಿನಾಗ ಕರೆದು ಬಿಟ್ಟು ಅವ್ರ ಎಲ್ಲ ಅರ್ಜಿಗಳನ್ನು ಅವರು ಫಾರ್ವರ್ಡ್ ಮಾಡ್ಕೊಂತಾರೆ. ಫಾರ್ ಹೌದು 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 ನೆಟ್ವರ್ಕ್ ಇಲ್ಲ ಅಣ್ಣ, ನಾವು ಸ್ವಲ್ಪ ಬಾಯ್ ಮಾಡಿ ಅಕಸ್ಮಾತ್ ಏನೋ ನಮಗೆ ತಿಳುವಳಿಕೆಯಿಂದ ಅಪ್ಲಿಕೇಶನ್ ಹಾಕೊಳ್ಳಪ್ಪ, ಯಾಕೆ ಹಾಕೊಳ್ಳಲ್ಲ ಅಂತ ಕೇಳಿದ್ರೆ, ಇಲ್ಲ ಅಣ್ಣ ನೆಟ್ವರ್ಕ್ ಇಲ್ಲ ಅಂತಾರೆ.
ಅಂದ್ರೆ ನೀವು ಕೇಳಿದ್ರೆ ನೆಟ್ವರ್ಕ್ ಇಲ್ಲ, ಮಧ್ಯವರ್ತಿಗಳು ಹೋಗಿ ಬಂದ್ರೆ ನೆಟ್ವರ್ಕ್ ಬರುತ್ತಂತ ಹೇಳ್ತಾರೆ ನೀವು.
ನೆಟ್ವರ್ಕ್ ಇಲ್ಲ ಅಂದಾಗ ನಾವು ಎರಡು ಮಾತು ಮಾತಾಡೋಕೆ ಬರಲ್ಲ. ತಿಳುವಳಿಕೆ ಇರ್ತಕ್ಕಂಥ ಜನಗಳು ಹೌದಾ ನೆಟ್ವರ್ಕ್ ಇಲ್ಲ ಅಂತ ನಾವು ಸುಮ್ಮನೆ ಹೋಗಿಬಿಡ್ತೀವಿ. ಆದ್ರೆ ಅವ್ರು ಏನ್ ಮಾಡ್ತಾರೆ, ಮಧ್ಯವರ್ತಿಗಳು ಏನ್ ಮಾಡ್ತಾರೆ ಅಂದ್ರೆ, ಯಾರು ಇಲ್ದಿರ್ತಕ್ಕಂಥ ಸಮಯದಲ್ಲಿ ಸುಮಾರು ಆರು ಆರೂವರೆ ಏಳು ಗಂಟೆ ತನಕ ಅವರು ಎಲ್ಲ ಅಪ್ಲಿಕೇಶನ್ ಹಾಕೊಂತಾರೆ. ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ, ತಾವೇ ಟೇಬಲ್ ಟು ಟೇಬಲ್ ಹೋಗ್ಬಿಟ್ಟು ಅವನ್ನೆಲ್ಲ ಫಾರ್ವರ್ಡ್ ಮಾಡ್ಕೊಂಡ್ಬಿಟ್ಟು ಒಂದು ಡೇನಲ್ಲೇ ಕೂಡ್ಲಿಗೆಯಲ್ಲಿ ಇರ್ತಕ್ಕಂಥ ಒಂದು ಡೇನಲ್ಲಿ ಎಲ್ಲ ಆಫಿ ಎಲ್ಲ ಟೇಬಲ್ಗಳಿಗೆ ಪಾಸ್ ಮಾಡ್ಕೊಂಡು ಎ ಸಿ ತೊಗೊಂಡು ಹೋಗಿ ಎರಡು ದಿನದಾಗ ಅವ್ರು ತೊಗೊಂಬರ್ತಾರೆ. ನಮಗೆ ಈ ಮಾಹಿತಿ ಗೊತ್ತಿರಲ್ಲ.
ಆ ನಮಗೆ ನಾವು ಹೋದಾಗ ಈ ರೀತಿ ಮಾಡ್ತಾರೆ. ಅಂದ್ರೆ ಏನಂದ್ರೆ ಇಲ್ಲಿ ಇಲ್ಲಿ ಇದು ತಾಲೂಕು ಆಡಳಿತದಲ್ಲಿ ಏನು ನಡೀತಿದೆ ಅಂದ್ರೆ ಅತಿ ಹೆಚ್ಚು ಮಧ್ಯವರ್ತಿಗಳಿಂದ ಶೋಷಿತ ಶೋಷಿತ ಜನಗಳಿಗೆ ಯಾರು ಹೆಲ್ಪ್ ಮಾಡಲ್ಲ. ಮಧ್ಯವರ್ತಿಗಳಿಗೆ ಅವರಿಗೆ ರೊಕ್ಕ ಕೊಟ್ಟರೆ ಅವರೆಲ್ಲ ಕಮಿಟ್ಮೆಂಟ್ ಮುಖಾಂತರ ಅವ್ರು ಮಾಡ್ಕೊಂಡು ಅವ್ರ ಕೆಲಸಗಳು ಈಸಿಯಾಗಿ ಆಗ್ತವೆ. ಆದ್ದರಿಂದ ಸಂಬಂಧಪಟ್ಟ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ರಾಜ್ಯ ಮಟ್ಟದಲ್ಲಿ ಈ ವಿಷಯವನ್ನು ತಾವು ತಮ್ಮ ಚಾನಲ್ ಮುಖಾಂತರ ಗಮನಕ್ಕೆ ತಂದು ಇಲ್ಲಿರ್ತಕ್ಕಂಥ ಒಂದು ದುರಾಡಳಿತವನ್ನು ಸರಿಪಡಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
Village accountant.
ನೋಡ್ರಿ, ಇಲ್ಲಿ ಇದೇ ನಮ್ಮ ತಾಲೂಕು ಆಡಳಿತ ಸೌಧಕ್ಕೆ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಬಂದು ಅಧಿಕಾರಿಗಳು ಒಂದು ಗಮನ ಹೇಳಿದ್ರು. ಯಾವುದೇ ರೀತಿಯಾಗಿ ಜನಸಾಮಾನ್ಯರಿಗೆ, ಬಡವರಿಗೆ ಅನ್ಯಾಯ ಮಾಡಬಾರ್ರಿ, ಅವ್ರಿಗೆ ಯಾವುದೇ ಕೆಲಸ ಇಲ್ಲ ಅಲ್ದಾಡಿಸ್ಬಾರ್ದು ಅಂತಂದು ಹೇಳಿ ಹೋದ್ರ ಸತಿ ನಿರ್ಲಕ್ಷ್ಯ ತೋರಿಸುವ ಅಧಿಕಾರಿಗಳ ಮುಂದೆ ಕ್ರಮ ತಗೋಬೇಕಂತ ಇವತ್ತು ನಮ್ಮ A2Z ಸುದ್ದಿ ಮಾತಾಡ್ತಿದ್ದೀನಿ. ಧನ್ಯವಾದಗಳು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.